ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮಗೆ ಓಶೋ ಅವ್ರದ್ದು ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಶೂನ್ಯ ಬರಹ. ಅಂದರೆ ಇದು ಒಂದು ತುಂಬ ಚೆನ್ನಾಗಿದೆ ಪುಸ್ತಕ. ಇದರಲ್ಲಿ ಅವರು ಹೇಳಿದಂಥ ವಿಷಯ ಏನೆಂದರೆ, ನಾವು ಯಾವುದೇ ಒಂದು ಈಗ ವಿರುದ್ಧತೆ ಇಲ್ಲದೆ ಒಟ್ಟಾಗಿ ಕೆಲಸ ಆಗೋಲ್ಲ. ಅಂದರೆ ಮನಸ್ಸು ಅನ್ನೋದು ವಿರುದ್ಧತೆಯನ್ನು ಹುಡುಕೋದಿಲ್ಲ. ಅದು ಬರೇ ನಮಗೆ ಚಲೋದಾಗಬೇಕು, ಬರೇ ನಮಗೆ ಲಾಭವನ್ನು ತರಬೇಕು, ಈ ರೀತಿ ಯೋಚನೆ ಮಾಡುತ್ತದೆ. ಆದರೆ ಈ ರೀತಿ ಯೋಚನೆ ನಾವು ಮಾಡಲು ಸಾಧ್ಯ ಅಂದರೆ ಅಸ್ತಿತ್ವ ಈ ರೀತಿ ಯೋಚನೆ ಮಾಡೋದಿಲ್ಲ. ಅದು ಪ್ರತಿಯೊಂದನ್ನು ವಿರುದ್ಧತೆಯಂತ ನೋಡುತ್ತದೆ. ಅಂದರೆ ಈಗ ನಾವು ಮನಸ್ಸು ಏನು ಮಾಡಿದ್ರೆ, ನೀವು ಒಳ್ಳೇದೇ ಮಾಡ್ಬೇಕು ಏಕಂತದೆ, ಆದರೆ ಅದು ಒಳ್ಳೇದೇ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಅದು ವಿರುದ್ಧತೆ ಇರುತ್ತದೆ. ಈಗ ಮನಸ್ಸಿಗೆ ಏಕ ಒಳ್ಳೇದು ಮಾಡಂದರೆ ಆಗೋದಿಲ್ಲ. ಅಂದರೆ ಅದು ವಿರುದ್ಧತೆ ಬರಲೇಬೇಕು. ಈಗ ಒಂದು ಸ್ತ್ರೀ ಇದ್ದರೆ ಪುರುಷ ಇರಲೇಬೇಕು. ಅದೇ ರೀತಿ ನಾವು ಕೆಟ್ಟದ್ದು ಮಾಡಾಕತ್ತೇವಂದರೆ ಒಳ್ಳೇದು ಇರಲೇಬೇಕು. ಆದ್ದರಿಂದ ಅವರು ಹೇಳುವುದೇನೆಂದರೆ, ನೀವು ಯಾವುದೇ ರೀತಿ ನಾವು ಒಳ್ಳೇದು ಮಾಡ್ತೇನೆ ಅಂದ್ರೆ ಸಾಧ್ಯನೇ ಇಲ್ಲ. ಅಂದರೆ ನಾವು ನಾವು ಇಪ್ಪತ್ನಾಲ್ಕು ತಾಸು ಗಟ್ಟಲೆ ನಾವು ಒಳ್ಳೆಯವರೇ ಆಗ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಅದು ಕೆಟ್ಟದ್ದು ಇರುವುದೇ. ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ತಂದೆ ತಾಯಿ ಜೊತೆ ನಾವು ಒಟ್ಟು ಜಗಳನ ಮಾಡೋದಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಆ ಜಗಳಿದ್ದಾಗ ಒಂದು ಅದಕ್ಕೆ ಹೊಳಪು ಬರ್ತದೆ. ಅಂದರೆ ಜಗಳ ಆಗೋದನ್ನು ಅದರ ಜೊತೆನೇ ನಾವು ಬದುಕಬೇಕು. ಅದೇ ರೀತಿ ನಾವು ಒಟ್ಟು ಒಳ್ಳೆಯವ್ರು ಆಗ್ಬೇಕಂದ್ರೆ ಸಾಧ್ಯನೇ ಇಲ್ಲ. ಈ ರೀತಿ ಒಂದು ಹಲವಾರು ವಿಷಯಗಳನ್ನು ಒಳಗೊಂಡು ಇದು ಒಂದನೇ ಭಾಗದಲ್ಲಿ ಹೇಳಿದಂಥ, ಅಂದರೆ ಇದು ಒಂದು ಪ್ರಯಾಸನ ಅಲ್ಲ, ನಾವು ಆಯ್ಕೆ ರಹಿತವಾಗಿರಬೇಕು. ಅಂದರೆ ಏ ನಂಗೆ ಒಳ್ಳೇದೇ ಬೇಕು, ನಂಗೆ ಕೆಟ್ಟದ್ದು ಬೇಕು ಅಂದರೆ ಆಯ್ಕೆ ಇಲ್ಲದೆ ಇರ್ಬೇಕಾಕತ್ತೆ. ನಾವು ಆಯ್ಕೆ ಇದ್ದರೆ ಅಲ್ಲಿ ನಮಗೆ ಹೆಚ್ಚಿನ ಲಾಭವನ್ನು ಕೊಡೋದಿಲ್ಲ. ಅಂದರೆ ಮನಸ್ಸಿಗೆ ಒಂದು ಘಾಸಿ ಉಂಟು ಮಾಡೋದು. ಅಂದರೆ ಆಯ್ಕೆ ರಹಿತ ಆದರೆ ತುಂಬ ಒಳ್ಳೆಯದು. ಆಯ್ಕೆ ಯಂತ್ರ ನಾವು ಏ ನಂಗೆ ಒಳ್ಳೇದಾಗಬೇಕಪ್ಪ, ನಂಗೆ ಏಕ ಚಲೋದಾಗಬೇಕಂದ್ರೆ ಅದರಿಂತ ತೊಂದರೆನೇ ಜಾಸ್ತಿ ಆಗುತ್ತದೆ. ತುಂಬ ಧನ್ಯವಾದಗಳು.